ಶಿವಶರಣ ಮಾದರ ಚೆನ್ನಯ್ಯನವರ ಪುತ್ಥಳಿ ಅನಾವರಣ ಹಾಗೂ ಜಯಂತ್ಯುತ್ಸವ ಕಾರ್ಯಕ್ರಮದಲ್ಲಿ ಮಾನ್ಯ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರು ಭಾಗವಹಿಸಿ ಮಾತನಾಡಿದರು. ತಾಲೂಕಾ ಕ್ರೀಡಾಂಗಣದಲ್ಲಿ ಸೇಡಂನಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಸವಣ್ಣನವರ ಸಾಮಾಜಿಕ ಕ್ರಾಂತಿ ಮತ್ತು ಮಾದರ ಚೆನ್ನಯ್ಯನವರ ಜೀವನ ಸಂದೇಶಗಳು ಇಂದಿನ ಸಮಾಜಕ್ಕೆ ಇನ್ನಷ್ಟು ಪ್ರಸ್ತುತವಾಗಿದೆ. ಪರಮಪೂಜ್ಯ ಮಹಾಸ್ವಾಮಿಗಳ, ಧಾರ್ಮಿಕ ಗುರುಗಳು, ಸಮುದಾಯದ ಹಿರಿಯ ಹಾಗೂ ಗಣ್ಯರ ಗೌರವ ಸಲ್ಲಿಸಿ ಮಾತನಾಡಿದ ಅವರು, ಮಾತಂಗಿ ಮುನಿ ಮಾದರ ಚೆನ್ನಯ್ಯನರಂಥ ಮಹಾನ್ ಶಿವಶರಣರು ಸಮಾಜದ ಶೋಷಿತ ವರ್ಗಗಳಿಗೆ ಆತ್ಮಗೌರವ, ಸಮಾನತೆ ಮತ್ತು ಜ್ಞಾನದ ದಾರಿ ತೋರಿಸಿದ್ದಾರೆ ಎಂದರು. ಏಳನೇ ಶತಮಾನದಲ್ಲಿಯೇ ಸಂಗೀತ, ಸಾಹಿತ್ಯ ಮತ್ತು ಧಾರ್ಮಿಕ ಚಿಂತನೆಗಳ ಮೂಲಕ ಸಮಾಜವನ್ನು ಜಾಗೃತಗೊಳಿಸಿದ ಮಾದರ ಚೆನ್ನಯ್ಯನವರ ಕೊಡುಗೆ ಇತಿಹಾಸ ಸ್ಮೃತವಾಗಿದ್ದು, ಅವರ ಕೀರ್ತನೆಗಳು ಹಾಗೂ ಬಸವಣ್ಣನವರ ಜೊತೆಯಲ್ಲಿನ ಅವರ ಸಾಮಾಜಿಕ ಹೋರಾಟಗಳನ್ನು ಅಧ್ಯಯನ ಮಾಡುವ ಅಗತ್ಯವಿದೆ ಎಂದು ತಿಳಿಸಿದರು. ದಕ್ಷಿಣ ಭಾರತದ ವಿವಿಧ ರಾಜ್ಯಗಳಾದ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳ ರಾಜ್ಯಗಳಲ್ಲಿ ಸಮುದಾಯಗಳು ಒಗ್ಗಟ್ಟಾಗಿ ಸೇರಿ ಸಾಮಾಜಿಕ ಸ್ಥಾನಮಾನ, ಇತಿಹಾಸ ಮತ್ತು ನಾಗರಿಕತೆಯಲ್ಲಿ ಪಾತ್ರವನ್ನು ಅಧ್ಯಯನ ಮಾಡುವ ಕಾರ್ಯ ಶ್ಲಾಘನೀಯವಾಗಿದ್ದು, ಈ ದಿಕ್ಕಿನಲ್ಲಿ ಹೈದರಾಬಾದಿನಲ್ಲಿ ನಡೆಯಲಿರುವ ಮಹತ್ವದ ಅಧ್ಯಯನ ಸಮ್ಮೇಳನ ಸಮಾಜದ ಭವಿಷ್ಯಕ್ಕೆ ದಿಕ್ಕು ತೋರಿಸಲಿದೆ ಎಂದು ಹೇಳಿದರು. ಸರ್ವೋಚ್ಚ ನ್ಯಾಯಾಲಯದ ಇತ್ತೀಚಿನ ತೀರ್ಪು ಹಾಗೂ ಅದರ ನಂತರದ ರಾಜ್ಯ ಸರ್ಕಾರ ಕೈಗೊಂಡಿರುವ ಕ್ರಮಗಳು ಸಾಮಾಜಿಕ ನ್ಯಾಯಕ್ಕೆ ದಿಕ್ಕಿನ ಮಹತ್ವದ ಹೆಜ್ಜೆಗಳಾಗಿವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ ಜನಸಂಖ್ಯೆ ಆಧಾರಿತ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಐತಿಹಾಸಿಕ ತೀರ್ಪನ್ನು ಕೈಗೊಂಡಿದೆ ಎಂದು ಪ್ರಶಂಸಿಸಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಚಿಸಿದ ಸಂವಿಧಾನವು ಎಲ್ಲ ವರ್ಗಗಳಿಗೆ ಸಮಾನ ಅವಕಾಶ ನೀಡುವ ಗುರಿ ಹೊಂದಿದ್ದು, ಅದನ್ನು ಅಕ್ಷರಶಃ ಅನುಷ್ಠಾನಗೊಳಿಸುವ ಬದ್ಧತೆ ನಮ್ಮ ಸರ್ಕಾರದ್ದಾಗಿದೆ ಎಂದು ಸ್ಪಷ್ಟಪಡಿಸಿದರು. ಸಮಾಜದ ದಶಕಗಳ ಹೋರಾಟಕ್ಕೆ ಇಂದು ಫಲ ದೊರೆತಿದೆ. ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ, ಉದ್ಯೋಗ ಹಾಗೂ ಆರ್ಥಿಕ ಸಬಲೀಕರಣದಲ್ಲಿ ಸಮಾನ ಅವಕಾಶ ಕಲ್ಪಿಸುವ ಹೊಣೆಗಾರಿಕೆ ಎಲ್ಲರ ಮೇಲಿದೆ ಎಂದು ಹೇಳಿದರು.
ಈ ರಾಜ್ಯದಲ್ಲಿ, ದಕ್ಷಿಣ ಭಾರತದಲ್ಲಿ ಆದಿಜಾಂಬವ ಕುಲಸ್ಥರು, ಮಾದಾರ ಚೆನ್ನಯ್ಯ ಕುಲಸ್ಥರು, ಅರುಂಧತಿ ಕುಲಸ್ಥರು, ನಾವೆಲ್ಲ ಕೂಡ ಒಟ್ಟಿಗೆ ಸೇರಿ ಈ ಸಮಾಜವನ್ನು ಅಭಿವೃದ್ಧಿಗಾಗಿ ಮಾದಾರ ಚೆನ್ನಯ್ಯನವರ ಇತಿಹಾಸವನ್ನು, ಮಾತಂಗ ಮುನಿ ಸಂಗೀತ ವಿದ್ವಾನ್ ಏಳನೇ ಶತಮಾನದಲ್ಲಿ ಅಂಥವರ ಇತಿಹಾಸವನ್ನು, ಅವರು ಕೊಟ್ಟಂಥ ಕೀರ್ತನೆಗಳನ್ನು, ಮಾತಂಗಿ ದೇವಿ ಸಾಕ್ಷಾತ್ ಪಾರ್ವತಿ ದೇವಿ ಅವರು ಹೇಗೆ ಬಂದರು, ಪರಮೇಶ್ವರನ ಆಶೀರ್ವಾದ ಹೇಗಾಯಿತು ಮಾತಂಗ ಮುನಿಗಳಿಗೆ, ಮಾದಾರ ಚೆನ್ನಯ್ಯ ಸ್ವಾಮಿಗಳಿಗೆ, ಪರಮೇಶ್ವರನ ಒಂದು ಆಶೀರ್ವಾದ ಹೇಗಾಯಿತು, ಬಸವಣ್ಣವರ ಜೊತೆಯಲ್ಲಿ ಸೇರಿ ಅವರು ಆ ಎಷ್ಟು ಕೀರ್ತಿಯನ್ನು ಪಡೆದರು, ಇವೆಲ್ಲವನ್ನು ಕೂಡ ನಾವು ಅಧ್ಯಯನ ಮಾಡಲಿಕ್ಕೆ ಹೊರಟಿದ್ದೇವೆ. ಇಲ್ಲಿವರೆಗೂ ಮೂರು ನಾಲ್ಕು ನಾವು ಮೀಟಿಂಗನ್ನು ಮಾಡಿದ್ದೀವಿ. ಮುಂದಿನ ದಕ್ಷಿಣ ಭಾರತದಲ್ಲೇ ಇದಕ್ಕೊಂದು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ. ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಕರ್ನಾಟಕ, ತಮಿಳುನಾಡು ತಮಿಳುನಾಡು ಕೇರಳ ಒಂದು ಅಧ್ಯಯನವನ್ನು ಪ್ರಾರಂಭ ಮಾಡಿದ್ದೀವಿ. ಹೈದರಾಬಾದ್ನಲ್ಲಿ ಇದೇ ತಿಂಗಳು ಮೂವತ್ತೊಂದು ಫೆಬ್ರವರಿ ಒಂದು ದೊಡ್ಡ ಮಹತ್ ಕಾರ್ಯಕ್ರಮ. ವಿದ್ಯಾವಂತರು, ಕವಿಗಳು, ಸಾಹಿತಿಗಳು, ಸಂತರು, ಈ ಚರಿತ್ರೆಯಲ್ಲಿ ನಮ್ಮ ಸ್ಥಾನಮಾನಗಳೇನಿದೆ, ನಾಗರಿಕತೆಯಲ್ಲಿ ನಮ್ಮ ಸ್ಥಾನಮಾನ ಏನಿದೆ, ಈ ಸಮಾಜದಲ್ಲಿ ಭರತಖಂಡದಲ್ಲಿ ನಮ್ಮ ಸ್ಥಾನಮಾನ ಏನಿದೆ ಅನ್ನೋದನ್ನ ರುಜುವಾತು ಮಾಡುವಂಥ ಕಾರ್ಯಕ್ರಮವನ್ನ ಇವತ್ತು ದಕ್ಷಿಣ ಭಾರತದ ಎಲ್ಲ ಮುಖಂಡರು, ಸಮಾಜದ ಈ ಐದು ಆರು ರಾಜ್ಯಗಳ ಎಲ್ಲ ಮುಖಂಡರು ಕೂಡ ಈ ಕಾರ್ಯಕ್ರಮವನ್ನು, ಪಾಂಡಿಚೇರಿ ಕೂಡ ಕೇರಳ ಕೂಡ ಸೇರ್ಕೊಂಡು ನಾವೀಗಾಗಲೇ ಮೂರು ಕಾರ್ಯಕ್ರಮಗಳನ್ನು ಮಾಡಿ ನಾಲ್ಕನೇ ಸಾರಿ ಈಗ ನಾವು ಹೈದರಾಬಾದಲ್ಲಿ ನಮ್ಮ ಮಂತ್ರಿಗಳಾದಂಥ ದಾಮೋದರ ನರಸಿಂಹರಾಜ್ ಅವರ ಮುಖಾಂತರ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಏರ್ಪಾಟು ಮಾಡಿದ್ದೀವಿ. ನಾವು ಬಸವಣ್ಣವರು ಹೇಳಿದಾಗೆ ನಾವೆಲ್ಲಿ ಕೂಡ ಕೇಳಿಲ್ಲ. ನಮ್ಮ ಆಚಾರ ವಿಚಾರಗಳು, ನಮ್ಮ ಸಮಾಜ ನಡೆಯುವಂಥ ರೀತಿ, ಇದರಿಂದ ನಾವು ಸಮಾಜದಿಂದ ದೂರ ಇದ್ದೀವಿ. ಹನ್ನೆರಡನೇ ಶತಮಾನದಲ್ಲಿ ಈ ಶೋಷಿತ ವರ್ಗದಲ್ಲಿ ಅತಿ ಹಿಂದುಳಿದಂತಹ ಸಮಾಜ, ಈ ಸಮಾಜವನ್ನು ಮೇಲ್ತರಬೇಕಂತ ಮಾಡಿದಂತ ಕ್ರಾಂತಿಕಾರಿ ಬಸವಣ್ಣವರು ನಾವು ಯಾವತ್ತೂ ಕೂಡ ಅವರಿಗಿಂತ ಬೇರೆ ದೇವರಿಲ್ಲ. ಬಸವಣ್ಣವರಿಗಿಂತ ಬೇರೆ ದೇವರಿಲ್ಲ. ಬಸವಣ್ಣವರೇ ನಮಗೆಲ್ಲ ದೇವರು, ಅವರೇ ನಮಗೆ ದಾರಿ ತೋರಿಸಿದವರು, ಅವರೇ ನಮಗೆ ಶಕ್ತಿ ತುಂಬಿದವರು, ಅವರೇ ನಮಗೆ ಆಶೀರ್ವಾದ ಮಾಡಿದವರು. ಅಂತ ಒಂದು ಚೇತನವನ್ನು ಮುಂದೆ ಇಟ್ಟುಕೊಂಡು ನಾವು ಮುಂದೆ ಸಾಗಿ ಸಮಾಜ ಮುಂದುವರೆದ ಸಮಸ್ಯೆಗಳ ಜೊತೆಯಲ್ಲಿ ಪ್ರೀತಿ, ವಾತ್ಸಲ್ಯ, ಭ್ರಾತೃತ್ವವನ್ನು ಬೆಳೆಸಿಕೊಂಡು ಯಾವ ರೀತಿ ಅವರು ಮುಂದುವರೆದಿದ್ದಾರೆ ಆ ರೀತಿ ಬೆಳೆಯುವಂತ ರೀತಿಯಲ್ಲಿ ನಾವು ಮುಂದೆ ಸಾಗಬೇಕಾಗ್ತದೆ. ಅದರ ಮುಖಾಂತರ ಈ ಸಮಾಜ ಬಹಳಷ್ಟು ಶೋಷಿತರಾಗಿದ್ದಾರೆ, ಮುಂದೆ ಆಗ್ತದೆ.
ಈ ಸಂದರ್ಭದಲ್ಲಿ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿ, ಪಂಡರಾಕ್ಷಿ ಮುನಿ ದಶೆ ಕೇಂದ್ರ ಮಹಾಸ್ವಾಮೀಜಿ, ಬಸವ ಹರಳಯ್ಯ ಸ್ವಾಮೀಜಿ, ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣಪ್ರಕಾಶ್ ಪಾಟೀಲ್, ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್, ಮಾಜಿ ಸಂಸದರಾದ ಬಿ ಎನ್ ಚಂದ್ರಪ್ಪ, ಮಾಜಿ ಸಚಿವರಾದ ಆಲ್ಕೋಡ್ ಹನುಮಂತಪ್ಪ ಹಾಗೂ ರಾಜ್ಯ ಮಾದರ ಮಹಾಸಭಾ ಸಂಯೋಜಕರಾದ ಶಿವಪ್ಪ, ಅಂಬಣ್ಣ, ವಿಶ್ವನಾಥ್, ವಿಜಯಕುಮಾರ್ ಅಡಕ್ಕಿ, ವೀರೇಂದ್ರ ರುದ್ರಸೂರ್ ಹಾಗೂ ಸಮುದಾಯದ ಮುಖಂಡರುಗಳು ಉಪಸ್ಥಿತರಿದ್ದರು.
घरी अभ्यासाचा मूड होत नाहीये, शांत वातावरण मिळत नाहीये, फोकस होत नाहीये. अहो मग आता काळजी करू नका. आपल्या जयसिंगपूरमध्ये सुरू झालाय फुल एसी आणि एकदम शांत अभ्यासिका. कुठे? व्हिडिओ पूर्ण बघा, सांगतो. तुमची एनर्जी सक्सेस मध्ये कन्वर्ट करणारी ही आहे आपल्या जयसिंगपूर मधील विजडम लायब्ररी, जिथे तुम्ही फुल फोकस होऊन शांतपणे तुमचा अभ्यास करू शकता. कारण ही आपल्या जयसिंगपूर मधील एकमेव फुल एसी लायब्ररी आहे, जिथे तुम्हाला मिळतं फ्री रजिस्ट्रेशन, शांत वातावरण, कम्फर्टेबल चेअर्स, गर्ल्स आणि बॉईज साठी सेपरेट सिटिंग एरिया, प्रत्येक डेस्कला स्टिकिंग नोट्सचे नोटीस बोर्ड, स्वतंत्र डेस्क लाईट, पिण्यासाठी R O cold water, C C T V, daily newspaper आणि सगळ्यात महत्त्वाचे म्हणजे हाय स्पीड इंटरनेट. सोबतच प्रत्येक डेस्कला स्वतंत्र charging point, remote fan, separate cafeteria, जिथे बसून तुम्ही तुमचा टिफिन खाऊ शकता. सोबतच गर्ल्स बॉईज साठी सेपरेट टॉयलेट देखील आहे आणि प्रशस्त असं पार्किंग देखील आहे. त्यामुळे आता तुमच्या घरची गडबड, मोबाईलचा व्यत्यय आणि इतर सर्व आवाजापासून दूर जाऊन जर फोकस होऊन अभ्यास करायचा असेल तर विजडम लायब्ररी हा एक उत्तम पर्याय आहे. आत्ताच डिस्प्लेवरच्या नंबरला कॉल करून तुमचं रजिस्ट्रेशन करा आणि हा व्हिडिओ सर्व अभ्यासू मित्रांना शेअर करा.